MS Ramesh ಮಕ್ಕಳು ಅಂತ. ಪದ್ಯದ ಶೀರ್ಷಿಕೆ ಅಡಗಿದೇನೋ ಜಂಭ. ಭದ್ರಕೋಟೆ ಕಟ್ಟಿಕೊಂಡು ನೋಟ ಮೂಟೆ ಇಟ್ಟುಕೊಂಡು ಲಜ್ಜೆನೆಲ್ಲ ಹೆಜ್ಜೆ ಕಡೆಗೆ ಮೆಟ್ಟಿ ಮೆರೆಯುತ್ತಿದ್ದೆ ತುಂಬ. ಕೂಡಿಟ್ಟ ಧನವು ಪರದಾಯಿತು, ಇದ್ದ ಮಾನ ಹನನವಾಯಿತು, ಸುಖವು ಶಾಂತಿ ಸೂರ್ಯವಾಯಿತು, ಅಡಗಿದೇನೋ ಜಂಭ. ಭದ್ರಕೋಟೆ ಕಟ್ಟಿಕೊಂಡು ನೋಟ ಮೂಟೆ ಇಟ್ಟುಕೊಂಡು ಲಜ್ಜೆನೆಲ್ಲ ಹೆಜ್ಜೆ ಕಡೆಗೆ ಮೆಟ್ಟಿ ಮೆರೆಯುತ್ತಿದ್ದೆ ಹುಂಬ. ಇಟ್ಟ ಧನವು ಪರದಾಯಿತು, ಇದ್ದ ಮಾನ ಹನನವಾಯಿತು, ಸುಖವು ಶಾಂತಿ ಸೂರ್ಯ ಹೋಯಿತು, ಅಡಗಿದೇನೋ ಜಂಭ. ದೊಡ್ಡ ದೊಡ್ಡ ಕೂಟವೇ, ಕೂಟದೊಳಗೆ ಆಟವೇ, ಬಾಡೂಟಗಳ ಪಂಕ್ತಿಯೊಳಗೆ ಅಮಲಿನ ಗುಂಗಿನೊಳಗೆ ಮೆರೆಯುತ್ತಿದ್ದೆ ಹುಂಬ. ಬಿಪಿ ಶುಗರ್ ಅಟಕಾಯಿಸಿ, ಮೂತ್ರಪಿಂಡ ಕೃಶವಾಗಿಸಿ, ಸಪ್ಪೆ ಸೊಪ್ಪು ತಿನ್ನುತ್ತಾ, ಸಿರಪು ಮಾತ್ರೆ ಮೆಲ್ಲುತ್ತಾ ದೇಹ ಜರಿತವಾಯಿತು, ಅಡಗಿದ್ದೇನೋ ಜಂಭ. ಅಲ್ಲಿ ಆ ಅವನ ನೋಡು, ಶ್ರಮಿಕನೆಂಬ ಗಟ್ಟಿಗ, ಗಟ್ಟಿ ತೊಡೆಯ ಜಟ್ಟಿಗ, ಹೊಟ್ಟೆಗಿಟ್ಟು ಉಂಡುಕೊಂಡು ಕಣ್ಣ ತುಂಬ ನಿದ್ದೆ ಕಾಣುವ. ಕಪಟ ತಂತ್ರ ಮೋಸವಿಲ್ಲ, ಹೆಚ್ಚು ಹೆಚ್ಚು ಆಸೆ ಇಲ್ಲ, ಎಲ್ಲೇ ಮೀರಿ ತನ್ನದಿರುವ ಹುಚ್ಚು ಧೂರ್ತ ಕನಸು ಇಲ್ಲ. ಬೆವರು ಸುರಿಸಿ ದುಡಿಯುವನು, ಬೇಕಾದ ತಿನ್ನುವನು. ಅಲ್ಲಿ ಆ ಅವನ ನೋಡು ಶ್ರಮಿಕನೆಂಬ ಗಟ್ಟಿಗ, ಗಟ್ಟಿ ತೊಡೆಯ ಜಟ್ಟಿಗ, ಹೊಟ್ಟೆಗಿಟ್ಟು ಉಂಡುಕೊಂಡು ಕಣ್ಣ ತುಂಬ ನಿದ್ದೆ ಕಾಣುವ. ಕಪಟದಂತ್ರ ಮೋಸವಿಲ್ಲ, ಹೆಚ್ಚು ಹೆಚ್ಚು ಆಸೆ ಇಲ್ಲ, ಎಲ್ಲೆ ಮೀರಿ ತನ್ನದಿರುವ ಹುಚ್ಚು ಧೂರ್ತ ಕನಸು ಇಲ್ಲ. ಬೆವರು ಹರಿಸಿ ದುಡಿಯುವನು, ಬೇಕಾದ ತಿನ್ನುವನು. ಕೋಟಿ ಕೋಟಿ ರೊಕ್ಕದೊಳಗೆ ಪಾಪ ಎಲ್ಲ ಹೂದುಕೊಳ್ಳುವೆ, ಕೋಟಿ ಕೋಟಿ ರೊಕ್ಕದೊಳಗೆ ಎಲ್ಲ ಪಾಪ ಹೂದುಕೊಳ್ಳುವೆ ಎಂಬ ಭ್ರಮ ತಿರುಗಡೆಗೆ ಸಿಕ್ಕಿಕೊಂಡ ಹುಂಬ. ಒಂದು ಒಳ್ಳೆ ನಿದ್ದೆ ಇಲ್ಲ, ಸುಖದೂಟದ ಯೋಗವಿಲ್ಲ, ಸುಖ ಬೇಡಕ್ಕೂ ಶಕ್ತನಲ್ಲ, ಸಾಕು ಬಿಡೋ ಜಂಭ. ಕೋಟಿ ಕೋಟಿ ರೊಕ್ಕದೊಳಗೆ ಎಲ್ಲ ಪಾಪ ಹೂತುಕೊಳ್ಳುವೆ ಎಂಬ ಭ್ರಮ ತಿರುಗಡೆಗೆ ಸಿಕ್ಕಿಕೊಂಡ ಹುಂಬ. ಒಂದು ಒಳ್ಳೆ ನಿದ್ದೆ ಇಲ್ಲ, ಸುಖದೂಟದ ಯೋಗವಿಲ್ಲ, ಸುಖ ಬೇಡಕ್ಕೂ ಶಕ್ತನಲ್ಲ, ಸಾಕು ಬಿಡೋ ಜಂಭ. ಸ್ವರ್ಗ ಚೆಲುವು ನಿಸರ್ಗವು ನಿನ್ನ ಒಬ್ಬಗೆ ಮೀಸಲು, ನಾಡಿನೆಲ್ಲ ಇತರೆಯವರು ನಿನ್ನಿಷ್ಟಕ್ಕೆ ದಾಸರು. ನಿನ್ನ ನುಡಿಯೇ ವೇದವಾಕ್ಯ, ಮೀರಲಾರಿ ಅಶಕ್ಯವು. ನಿನ್ನ ತನವು ಮಾತ್ರ ಶ್ರೇಷ್ಠ, ಉಳಿದುದೆಲ್ಲ ಭೃತ್ಯವು ಎಂದು ಪಠಿಸುತ್ತಿದ್ದೆ ಹುಂಬ.
ಸ್ವರ್ಗ ಚೆಲ್ಲುವ ನಿಸರ್ಗವು ನಿನಗೊಬ್ಬಗೆ ಮೀಸಲು, ನಾಡಿನೆಲ್ಲ ಇತರೆಯವರು ನಿನ್ನಿಷ್ಟಕ್ಕೆ ದಾಸರು. ನಿನ್ನ ನುಡಿಯ ವೇದ ವಾಕ್ಯ ಮೀರಿ ಯಾರಿಗೆ ಅಶಕ್ಯವು, ನಿನ್ನತನವು ಮಾತ್ರ ಶ್ರೇಷ್ಠ, ಉಳಿದುದೆಲ್ಲವೂ ಭೃತ್ಯವು ಎಂದು ಭಜಿಸುತ್ತಿದ್ದೆ ಹುಂಬ. ಕೊಲೆಗೈದ ಕಟುಕರಳಿದು, ಕಪಟಿ ಸುಳ್ಳ ಕಳ್ಳರಳಿದು, ರಾಜರಂತಹ ರಾಜರಳಿದು, ವೀರಾಧಿ ವೀರರಳಿದು, ಋಷಿಗಳೆಲ್ಲ ಅಳಿದು ಹೋಗಿ ನಿನ್ನದೇನು ಶಾಶ್ವತ. ಕೊಲೆಗೈದ ಕಟುಕರಳಿದು, ಕಪಟಿ ಸುಳ್ಳ ಕಳ್ಳರಳಿದು, ರಾಜರಂಥ ರಾಜರಳಿದು, ವೀರಾಧಿ ವೀರರಳಿದು, ಋಷಿಗಳೆಲ್ಲ ಅಳಿದು ಹೋಗಿ ನಿನ್ನದೇನು ಶಾಶ್ವತ. ಸರಳನಾಗು, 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 ಬಿಟ್ಟು ಜಂಭ. ಎಲ್ಲರಿಗೂ ನಮಸ್ಕಾರ.
ವ್ಯಕ್ತಪಡಿಸಿರ್ತಕ್ಕಂಥ MS Ganesh Marthod ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಈಗ ಕವನವನ್ನು.